ಎಲ್ಲರಿಗೂ ನಮಸ್ಕಾರ, ಅತ್ತೆ ಸೊಸೆ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಮಂಡಕ್ಕಿ ಒಗ್ಗರಣೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಜೀರಿಗೆ, ಸಾಸಿವೆ, ಕರಿಬೇವು, ಗರಂ ಮಸಾಲ ಪೌಡ್ರು ಸ್ವಲ್ಪ ತಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ತೊಗೊಂಡಿದ್ದೀನಿ. ಒಂದು ನಿಂಬೆಹಣ್ಣು, ಇದು ಪುಟಾಣಿ ಪೌಡ್ರು, ಕಡಲೆಬೇಳೆ, ಉದ್ದಿನಬೇಳೆ, ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಮತ್ತು ಮೆಣಸಿನ ಪೇಸ್ಟು ಎರಡೂ ಇದೆ. ಎರಡು ನಾನು ಎಣ್ಣೆ ಒಗ್ಗರಣೆಗೆ, ಅರಿಶಿನ ಪುಡಿ, ಉಪ್ಪು, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಹಣ್ಣು, ಉಳ್ಳಾಗಡ್ಡೆ, ಮಂಡಕ್ಕಿ. ಮಂಡಕ್ಕಿ ಇಬ್ಬರಿಗಾಗೋಷ್ಟು ತೊಗೊಂಡಿದ್ದೀನಿ ನಾನು. ಇದನ್ನು ಪಾತ್ರೆ ಇಟ್ಟಿದ್ದೀನಿ, ಇದು ಕಾದಿದೆ. ಇದಕ್ಕೆ ಎಣ್ಣೆ ಹಾಕ್ತೀನಿ ಒಂದು ನಾಲ್ಕು ಸ್ಪೂನಷ್ಟು. ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ. ಇದಕ್ಕೆ ನಾನು ಜೀರಿಗೆ, ಸಾಸಿವೆ ಒಂದೊಂದು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ದಪ್ಪದ ಒಂದು ಹಚ್ಕೊಂಡಿರೋ ಈರುಳ್ಳಿ ಇದು. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪಲ್ಲ, ಕರ್ಬೇವಿನ ಸೊಪ್ಪು. ಮತ್ತು ಉಪ್ಪು ಹಾಕ್ಕೊತಾ ಇದ್ದೀನಿ ಇದಕ್ಕೆ. ಉಪ್ಪು ಹಾಕ್ಕೊಂಡ್ರೆ ಇನ್ನೂ ಜಲ್ದಿ ಬೇಯುತ್ತೆ ಉಳ್ಳಾಗಡ್ಡೆ, ಅದಕ್ಕೆ ಉಪ್ಪು ಹಾಕ್ಕೊತಾ ಇದ್ದೀನಿ ನಾನೀಗ. ಇದರಲ್ಲಿ ಸ್ವಲ್ಪ ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು. ಆಮೇಲೆ ಅಳ್ಳ ಬ ಅಲ್ಲ ಮತ್ತು ಬೆಳ್ಳುಳ್ಳಿ ಪೇಸ್ಟು ಮತ್ತು ಮೆಣಸಿನ್ಕಾಯಿ ಪೇಸ್ಟ್ ಎರಡು ಒಟ್ಟಿಗೆ ಇಟ್ಟಿದ್ದೀನಿ, ಎರಡನ್ನೂ ಹಾಕ್ಕೊತಾ ಇದ್ದೀನಿ. ಇದು ಒಂದು ಅಲ್ಲ ಅಲ್ಲ ಪೇಸ್ಟು ಒಂದು ಅರ್ಧ ಚಮಚ, ಇದು ಒಂದು ಚಮಚ ಮೆಣಸಿನ್ಕಾಯಿ ಪೇಸ್ಟು. ಮತ್ತು ಟೊಮೆಟೊ ಹಣ್ಣು ಹಾಕ್ಕೊತಾ ಇದ್ದೀನಿ ಇದಕ್ಕೆ. ಸ್ವಲ್ಪ ಇದಾಗಬೇಕು, ರೋಸ್ಟ್ ಆಗಲಿ, ಅಲ್ಲಿವರೆಗೂ ಹಿಂಗೆ ಬಿಟ್ಟಿರ್ತೀನಿ ಇದನ್ನು.
ಇಷ್ಟು ಕುದ್ದಿದೆ ಸಾಕು ಈರುಳ್ಳಿ ಚೆನ್ನಾಗಿ. ಇದಕ್ಕೀಗ ನಾನು ಮಂಡಕ್ಕಿ ಆಗಲೇ ತೋರಿಸಿದ್ನಲ್ಲ, ಇದನ್ನು ತೋರಿಸಿಟ್ಟಿದ್ದೀನಿ. ಈಗ ಇಷ್ಟನ್ನು ಹಾಕ್ತಾಯಿದ್ದೀನಿ ಇಬ್ಬರಿಗಾಗೋಷ್ಟು ಇದು. ಮತ್ತು ಇದಕ್ಕೆ ಸ ಎರಡು ಸ್ಪೂನಷ್ಟು ಪುಟಾಣಿ ಪೌಡ್ರ್ ಹಾಕ್ತಾಯಿದ್ದೀನಿ. ತುಂಬ ಹಾಕಬಾರ್ದು, ತುಂಬ ಹಾಕಿದರೆ ಎಣ್ಣೆ ಎಲ್ಲ ಹೀರ್ಕೊಂಬಿಡುತ್ತೆ ಅದು. ಸ್ವಲ್ಪನೇ ಹಾಕಬೇಕು ಅಷ್ಟೇ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೋಬೇಕಾದ್ರೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಬಿಡ್ರಿ, ಎರಡನ್ನೂ ಒಟ್ಟಿಗೆ ಮಿಕ್ಸ್ ಮಾಡಿಬಿಡ್ಬೋದು. ಅವಾಗ ಅರ್ಧ ಹೋಳು ನಿಂಬೆಹಣ್ಣು ಹಾಕಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಬಿಸಿ ಬೇಕು ಅಂತಂದರೆ ನೀವು ಮಾಡ್ಕೋಬೋದು, ಇಲ್ಲ ಅಂತಂದರೆ ಹಂಗೇನಾದರೂ ತಿನ್ಬೋದು. ಬಿಸಿ ಮಾಡಿದರೆ ಚೆನ್ನಾಗಿರುತ್ತೆ. ಸ್ವಲ್ಪನೇ ಬಿಸಿ ಮಾಡ್ಕೊಳ್ರಿ, ತಿನ್ನೋಕ್ಕೂ ಟೇಸ್ಟ್ ಇರುತ್ತೆ. ಸ್ವಲ್ಪ ಬಿಸಿ ಮಾಡಿದಾಗ ಚೆನ್ನಾಗಿ ಮೆತ್ತಗೂ ಆಗ್ತಾ ಇರುತ್ತೆ ಅದು. ಈ ಥರ ಮೆತ್ತಗೆ ಬರಬೇಕು ಮಾಡಿದರೆ, ಈ ಥರ ಹಿಂಗೆ ಮೆತ್ತಗೆ ಬಂದರೆ ತಿನ್ನೋಕ್ಕೂ ರುಚಿ ಇರುತ್ತೆ. ಹಿಂಗೆ ಕೈಯಲ್ಲಿ ಹಿಂಗೆ ಅಂದರೆ ಹಿಂಗೆ ಹೋಗ್ಬೇಕದು, ಮೆತ್ತಗೆ ಚೆನ್ನಾಗಿ ಬರುತ್ತೆ. ಅವಾಗ ಕಡಲೆಪುಡಿ ಜಾಸ್ತಿ ಹಾಕಬಾರ್ದು, ಸ್ವಲ್ಪನೇ ಹಾಕಿದರೆ ಎಣ್ಣೆ ಎಣ್ಣೆ ಹಂಗೆ ಇರುತ್ತೆ ಸ್ವಲ್ಪ ಮೇಲೆ. ಕಡಲೆಪುಡಿ ಹಾಕ್ಬಿಟ್ರೆ ಎಲ್ಲ ಹೀರ್ಕೊಂಬಿಡುತ್ತೆ. ಮಂಡಕ್ಕಿ ಒಗ್ಗರಣೆ ರೆಡಿ ಇದೆ. ನೀವು ಮಾಡ್ಕೊಳ್ಳಿ, ಹೆಂಗಿದೆ ಅಂತ ಕಮೆಂಟ್ ಮಾಡಿ.